ಈ ಸಹಸ್ರ ಕಮಲಾರ್ಚನೆ ಅನ್ನುವುದು ಈಶ್ವರನಿಗೆ ಮಾಡುವಂತಹ ಆರಾಧನೆಗಳಲ್ಲಿ ಒಂದು ವಿಶಿಷ್ಟವಾದಂತಹ ಆರಾಧನೆ ಆಗಿದೆ. ಇದರ ಒಂದು ಮೂಲ ನಮಗೆ ಪುರಾಣಗಳಲ್ಲಿ ಸಿಗುತ್ತೆ. ಶಿವಪುರಾಣ ಇತ್ಯಾದಿ ಪುರಾಣಗಳಲ್ಲಿ ನಮಗೆ ಇದರ ಒಂದು ಮೂಲವು, ಶಿವ ಸ್ಕಾಂದ ಇತ್ಯಾದಿ ಪುರಾಣಗಳಲ್ಲಿ ಇದರ ಮೂಲವಿದೆ. ಹಿಂದೆ ಈ ರಾಕ್ಷಸರೆಲ್ಲರೂ ತುಂಬ ಲೋಕಕ್ಕೆ ತೊಂದರೆಯನ್ನು ಮಾಡ್ತಾ ಇದ್ದಾಗ ದೇವತೆಗಳೆಲ್ಲ ವಿಷ್ಣುವಿನ ಹತ್ರಕ್ಕೆ ಹೋಗ್ತಾರೆ. ಯಾಕಂದರೆ ವಿಷ್ಣು ಪರಿಪಾಲಕನಾದ್ದರಿಂದ ಆ ಪರಿಪಾಲನಾ ಜವಾಬ್ದಾರಿ ವಿಷ್ಣುವಿಂದ, ಆದ್ದರಿಂದ ತ್ರಿಮೂರ್ತಿಗಳಲ್ಲಿ ಅವರೆಲ್ಲರೂ ವಿಷ್ಣುವಿನ ಹತ್ರಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ತಾರೆ, ಸ್ವಾಮಿ ಈ ರಾಕ್ಷಸರೆಲ್ಲ ತುಂಬ ತೊಂದರೆ ಮಾಡ್ತಾ ಇದ್ದಾರೆ, ಆದ್ದರಿಂದ ಏನಾದರೂ ಮಾಡಿ ಇವರ ಸಂಹಾರವನ್ನು ನೀವು ಮಾಡಬೇಕು, ನಮ್ಮನ್ನು ಕಾಪಾಡಬೇಕು ಇವರಿಂದ ಅಂತ ಹೇಳ್ತಾ ಅಂತ ಪ್ರಾರ್ಥನೆ ಮಾಡ್ತಾರೆ. ಆಗ ವಿಷ್ಣು ಅವರಿಗೆಲ್ಲ ಅಭಯವನ್ನು ಕೊಟ್ಟು, ಸರಿ ಆಯಿತು, ಇವರ ಒಂದು ಸಂಹಾರವನ್ನು ನಾನು ಮಾಡ್ತೀನಿ, ಲೋಕಕ್ಕೆ ರಕ್ಷಣೆಯನ್ನು ನಾನು ಮಾಡ್ತೀನಿ ಎಂಬುದಾಗಿ ಹೇಳಿ, ತದನಂತರ ವಿಷ್ಣುವು ವಿಶೇಷವಾಗಿ ಈಶ್ವರನನ್ನು, ಅಂದರೆ ಈ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಲಿಕ್ಕೆ ಒಂದು ವಿಶಿಷ್ಟವಾದಂತಹ ಒಂದು ಆಯುಧ ಬೇಕು. ಇವರೆಲ್ಲ ತುಂಬ ಲೋಕಕಂಟಕರಾಗಿದ್ದಾರೆ, ಸಾಮಾನ್ಯವಾದ ಸಾಮಾನ್ಯವಾದ ಆಯುಧಗಳಿಂದ ಇವರನ್ನು ಸಂಹಾರ ಮಾಡೋಕ್ಕಾಗುವುದಿಲ್ಲ, ಅದಕ್ಕೊಂದು ಅತ್ಯಂತ ಪ್ರಬಲವಾದಂತಹ ಒಂದು ಆಯುಧ ಬೇಕು. ಆದ್ದರಿಂದ ಆ ಆಯುಧಕ್ಕೋಸ್ಕರ ವಿಷ್ಣು ವಿಶೇಷವಾಗಿ ಒಂದು ತಪಸ್ಸನ್ನು ಮಾಡ್ತಾನೆ. ಶಿವನನ್ನು ಕುರಿತು ತಪಸ್ಸನ್ನು ಮಾಡ್ತಾನೆ. ಶಿವನನ್ನು ಕುರಿತು ತಪಸ್ಸನ್ನು ಮಾಡಿ ಶಿವನಿಗೆ ಸಹಸ್ರನಾಮದಿಂದ ಅರ್ಚನೆಯನ್ನು ಮಾಡ್ತಾನೆ ವಿಷ್ಣು. ಆ ಸಹಸ್ರನಾಮದಿಂದ ಅರ್ಚನೆಯನ್ನು ಮಾಡುವಾಗ ಒಂದು ಸಾವಿರ ಕಮಲಗಳನ್ನು ತಂದು ಆ ಒಂದು ಸಾವಿರ ಒಂದೊಂದು ನಾಮದಿಂದ ಒಂದೊಂದು ಕಮಲದಿಂದ ಅರ್ಚನೆಯನ್ನು ಮಾಡ್ತಾನೆ. ಆಗ ಅತ್ಯಂತ ಭಕ್ತಿಯಿಂದ ಅತ್ಯಂತ ಶ್ರದ್ಧೆಯಿಂದ ವಿಷ್ಣು ಆ ಶಿವನಿಗೆ ಆರಾಧನೆಯನ್ನು ಮಾಡ್ತಾ ಇರುವಾಗ ಶಿವ ವಿಷ್ಣುವಿನ ಭಕ್ತಿಯನ್ನು ಒಂದ್ಸಲ ಪರೀಕ್ಷೆ ಮಾಡುವುದಕ್ಕೋಸ್ಕರ ಆ ಒಂದು ಸಾವಿರ ಕಮಲಗಳಿಂದ ಒಂದು ಕಮಲವನ್ನು ಅಲ್ಲಿಂದ ತೆಗೆದು ಬಿಡ್ತಾನೆ. ಒಂದು ಕಮಲ ಕಡಿಮೆ ಆಗಿರುತ್ತೆ ಅಲ್ಲಿ. ಆದರೆ ಅದು ವಿಷ್ಣುವಿಗೆ ವಿಷ್ಣು ಅರ್ಚನೆ ಮಾಡ್ತಾ ಇರ್ತಾನೆ. ಆದರೆ ಕೊನೆಗೆ ನೋಡಿದರೆ ಒಂದು ಹೂ ಕಡಿಮೆ ಆಗಿದೆ, ಒಂದು ನಾಮ ಉಳಿದಿದೆ, ಆದರೆ ಒಂದು ಹೂ ಮಾತ್ರ ಕಡಿಮೆ ಆಗಿಬಿಟ್ಟಿದೆ. ಆ ಒಂದು ನಾಮಕ್ಕೆ ಹೂವಿಲ್ಲ. ಅಲ್ಲಿಂದ ಎದ್ದು ಬ ಹೋಗ್ಲಿಕ್ಕಾಗೋದಿಲ್ಲ, ಪೂಜೆಯಲ್ಲಿ ಮಧ್ಯದಲ್ಲಿರುವುದರಿಂದ ಅಲ್ಲಿಂದ ಎದ್ದು ಹೋಗಿ ಎದ್ದು ಹೋಗಿ ತರಲಿಕ್ಕಾಗೋದಿಲ್ಲ, ಹಾಗೆ ಮಾಡೋಕ್ಕಾಗೋದಿಲ್ಲ. ಆಗ ಏನು ಮಾಡುವುದು ಅಂತ ಯೋಚನೆ ಮಾಡಿದಾಗ ಯೋಚನೆ ಮಾಡಿ ವಿಷ್ಣು ಒಂದು ತೀರ್ಮಾನವನ್ನು ಮಾಡಿದ್ದ. ಏನು ಅಂತಂದರೆ, ವಿಷ್ಣುವಿಗೆ ಕಮಲನಯನ ಅಂತ ಹೆಸರಿದೆ, ಕಮಲಾಕ್ಷ ಕಮಲನಯನ ಅಂತೆಲ್ಲ ಹೆಸರು, ಪುಂಡರೀಕಾಕ್ಷ ಅಂತೆಲ್ಲ ಹೆಸರಿದೆ. ಇದರ ಅರ್ಥ ಏನು ಅಂತಂದರೆ ಕಮಲಗಳಂತಹ ಕಣ್ಣುಗಳುಳ್ಳವನು ಅಂತ ಅರ್ಥ. ಅಂದರೆ ಅದು ಅತ್ಯಂತ ಆ ಸೌಂದರ್ಯದ ಒಂದು ಪ್ರತೀಕ. ಆ ಸೌಂದರ್ಯ ಸೌಂದರ್ಯ ಅಂದರೆ ಕಮಲದಂತಹ ಕಣ್ಣು ಅಂತಂದರೆ ಅದು ಅತ್ಯಂತ ಸುಂದರವಾಗಿದೆ. ಆ ಸೌಂದರ್ಯದ ಉತ್ಕೃಷ್ಟತೆಯನ್ನು ಹೇಳಲಿಕ್ಕೆ ಆ ಕಮಲವನ್ನು ಉಪಮಾನವಾಗಿ ಹೇಳ್ತಾರೆ. ಆದ್ದರಿಂದ ಆ ಕಮಲವಾಗಿರ ಕಮಲದಂತೆ ಇರುವಂತಹ ಕಣ್ಣುಗಳು. ಆದ್ದರಿಂದ ವಿಷ್ಣು ಏನು ಮಾಡಿದ್ದ ಅಂತಂದರೆ ತಕ್ಷಣ ತನ್ನ ಕಣ್ಣನ್ನೇ ತೆಗೆದು, ಇದು ಇದು ಹೇಗಾದರೂ ಕಮಲವೇ ಆದ್ದರಿಂದ ನನ್ನ ಕಣ್ಣು ಕಮಲದ ಹಾಗಿದೆ, ಆದ್ದರಿಂದ ಆ ಕಣ್ಣನ್ನೇ ತೆಗೆದು ವಿಷ್ಣುವಿಗೆ ಶಿವನಿಗೆ ಅರ್ಪಣೆ ಮಾಡ್ತಾನೆ. ಆ ಕೊನೆಯ ನಾಮದಿಂದ ಆ ಕಣ್ಣನ್ನು ತೆಗೆದು ಇದೇ ಕಮಲ ಅಂತ ಭಾವಿಸಿ ಅದನ್ನು ಅರ್ಪಣೆ ಮಾಡ್ತಾನೆ.
ಆಗ ಈಶ್ವರನಿಗೆ ಅತ್ಯಂತ ಸಂತೋಷವಾಗುತ್ತೆ ಆ ಒಂದು ಭಕ್ತಿಯನ್ನು ನೋಡಿ ಈಶ್ವರನಿಗೆ. ಅಂದರೆ ಅದನ್ನೇ ಮಾಡಲಿಕ್ಕೆ ಹೋಗ್ತಾನೆ ವಿಷ್ಣು, ಅದನ್ನೇ ಸಮರ್ಪಣೆ ಮಾಡಲಿಕ್ಕೆ ಹೋಗ್ತಾನೆ ವಿಷ್ಣು. ಆಗ ಈಶ್ವರನಿಗೆ ತುಂಬ ಸಂತೋಷ ಆಗುತ್ತೆ. ಈ ತನ್ನ ಕಣ್ಣನ್ನೇ ಸಮರ್ಪಣೆ ಮಾಡಲಿಕ್ಕೆ ವಿಷ್ಣು ಸಂಕಲ್ಪ ಮಾಡಿದ್ದಾನೆ ಅನ್ನುವುದನ್ನು ನೋಡಿ ಈಶ್ವರನಿಗೆ ಅವನ ಭಕ್ತಿಗೆ ಅತ್ಯಂತ ಸಂತೋಷವಾಗಿ ತಕ್ಷಣ ಈಶ್ವರ ಅಲ್ಲಿ ಪ್ರತ್ಯಕ್ಷನಾಗ್ತಾನೆ. ಆಗ ನಿನಗೇನು ವರ ಬೇಕು ಅಂತ ಶಿವ ವಿಷ್ಣುವನ್ನು ಕೇಳ್ತಾನೆ. ಆಗ ವಿಷ್ಣು ಹೇಳ್ತಾನೆ, ಇಂತಹ ರಾಕ್ಷಸರನ್ನು ಸಂಹಾರ ಮಾಡಬೇಕು ಅಂತಂದರೆ ಅದಕ್ಕೊಂದು ಅತ್ಯಂತ ಪ್ರಬಲವಾದಂತಹ ಒಂದು ಆಯುಧ ಬೇಕು ಅಂತ ಹೇಳ್ತಾನೆ. ಆಗ ವಿಷ್ಣು ಶಿವ ಏನು ಮಾಡ್ತಾನೆ ಅಂತಂದರೆ ಈ ಸುದರ್ಶನ ಚಕ್ರವನ್ನು ವಿಷ್ಣುವಿಗೆ ವರವಾಗಿ ಕೊಡ್ತಾನೆ. ಅದೇ ಆ ಸುದರ್ಶನ ಚಕ್ರ. ನಂತರ ವಿಷ್ಣು ಆ ಸುದರ್ಶನ ಚಕ್ರದಿಂದ ಎಲ್ಲ ರಾಕ್ಷಸರ ಸಂಹಾರವನ್ನು ಮಾಡ್ತಾನೆ. ಆದ್ದರಿಂದ ಈ ಪುರಾಣದಲ್ಲಿ ವಿಶೇಷವಾಗಿ ಆ ಸಹಸ್ರ ಕಮಲಾರ್ಚನೆಯನ್ನು ಶ್ರೀ ಮಹಾವಿಷ್ಣು ಶಿವನಿಗೆ ಮಾಡಿದ್ದು ಅನ್ಬುದ ಎಂಬುದಾಗಿ ನಮಗೆ ಇದರ ಒಂದು, ಅಂದರೆ ಇದರಿಂದ ನಾವೇನು ತಿಳ್ಕೊಳ್ಬೇಕು, ಆ ಸಾಕ್ಷಾತ್ ಶ್ರೀ ಮಹಾವಿಷ್ಣುವೇ ಶಿವನಿಗೆ ಈ ಸಹಸ್ರನಾಮಗಳಿಂದ ಸಹಸ್ರ ಕಮಲಗಳಿಂದ ಅರ್ಚನೆ ಮಾಡಿದ್ದಾನೆ ಅಂತಂದ ಮೇಲೆ ಈ ಒಂದು ಇಂತಹ ಒಂದು ಆರಾಧನೆಗೆ ಅಪಾರವಾದಂತಹ ವೈಶಿಷ್ಟ್ಯ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಳಬೇಕು.